ಸಿಂಧ್, ದಕ್ಷಿಣ ಪಾಕಿಸ್ತಾನದ ಐತಿಹಾಸಿಕ ಮತ್ತು ಆರ್ಥಿಕ ಜೀವನಾಡಿ. ಪಾಕಿಸ್ತಾನದ ಆಗ್ನೇಯ ಭಾಗದಲ್ಲಿರುವ ಸಿಂಧ್, ದೇಶದ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಪ್ರಾಂತ್ಯವಾಗಿದೆ. ಇದು ಪಾಕಿಸ್ತಾನದ ಅತಿ ದೊಡ್ಡ ನಗರ ಮತ್ತು ಆರ್ಥಿಕ ಕೇಂದ್ರವಾದ ಕರಾಚಿಯನ್ನು ಹೊಂದಿದೆ. ದಕ್ಷಿಣಕ್ಕೆ ಅರೇಬಿಯನ್ ಸಮುದ್ರದಿಂದ ಸುತ್ತುವರಿದಿರುವ ಮತ್ತು ಅದರ ಉದ್ದಕ್ಕೂ ಸಿಂಧೂ ನದಿ ಹರಿಯುವ ಸಿಂಧ್, ಐತಿಹಾಸಿಕವಾಗಿ ವ್ಯಾಪಾರ, ಸಂಸ್ಕೃತಿ ಮತ್ತು ನಾಗರಿಕತೆಯ ಕೇಂದ್ರವಾಗಿದೆ. ಈ ಪ್ರಾಂತ್ಯವು ಸಿಂಧೂ ಕಣಿವೆ ನಾಗರಿಕತೆಯ ಕಾಲದಿಂದಲೂ (ನಿರ್ದಿಷ್ಟವಾಗಿ, ವಿಶ್ವದ ಅತ್ಯಂತ ಹಳೆಯ ನಗರ ವಸಾಹತುಗಳಲ್ಲಿ ಒಂದಾದ ಮೊಹೆಂಜೊದಾರೋ) ಆಳವಾದ ಐತಿಹಾಸಿಕ ಬೇರುಗಳನ್ನು ಹೊಂದಿದೆ. ಶತಮಾನಗಳಿಂದ, ಇದು ಇಸ್ಲಾಮಿಕ್, ಪರ್ಷಿಯನ್ ಮತ್ತು ಬ್ರಿಟಿಷ್ ವಸಾಹತುಶಾಹಿ ಆಡಳಿತಗಳಿಂದ ಪ್ರಭಾವಿತವಾಗಿದ್ದು, ಪ್ರತಿಯೊಂದೂ ಅದರ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಗೆ ಕೊಡುಗೆ ನೀಡಿದೆ. ಸಿಂಧ್‌ನ ರಾಜಧಾನಿ ಕರಾಚಿ, ಪಾಕಿಸ್ತಾನದ ಪ್ರಮುಖ ಬಂದರು ನಗರ ಮತ್ತು ಆರ್ಥಿಕ ಕೇಂದ್ರವಾಗಿದ್ದು, ರಾಷ್ಟ್ರೀಯ ಜಿಡಿಪಿಯ ಗಮನಾರ್ಹ ಭಾಗವನ್ನು ಉತ್ಪಾದಿಸುತ್ತದೆ. ಇದು ಸಿಂಧಿ, ಮುಹಾಜಿರ್, ಬಲೂಚ್ ಮತ್ತು ಪಶ್ತೂನ್‌ಗಳನ್ನು ಒಳಗೊಂಡಂತೆ ಸಿಂಧ್‌ನ ವಿಶಾಲವಾದ ಸಾಂಸ್ಕೃತಿಕ ವೈವಿಧ್ಯತೆಯನ್ನು ಪ್ರತಿಬಿಂಬಿಸುವ ಜನಾಂಗೀಯ ಮತ್ತು ಭಾಷೆಗಳ ಸಮ್ಮಿಲನವಾಗಿದೆ. ಸಿಂಧ್‌ನ ಆರ್ಥಿಕತೆಯು ಕೃಷಿ, ಕೈಗಾರಿಕೆ ಮತ್ತು ಸೇವೆಗಳನ್ನು ಆಧರಿಸಿದೆ. ಸಿಂಧೂ ನದಿಯು ಭತ್ತ, ಗೋಧಿ, ಕಬ್ಬು ಮತ್ತು ಹತ್ತಿಯಂತಹ ಬೆಳೆಗಳ ಕೃಷಿಗೆ ಬೆಂಬಲ ನೀಡುತ್ತದೆ. ಈ ಪ್ರಾಂತ್ಯವು ಪ್ರಮುಖ ಜವಳಿ ಮತ್ತು ಉತ್ಪಾದನಾ ಕೈಗಾರಿಕೆಗಳನ್ನು ಸಹ ಹೊಂದಿದೆ, ವಿಶೇಷವಾಗಿ ಕರಾಚಿ, ಹೈದರಾಬಾದ್ ಮತ್ತು ಸುಕ್ಕೂರ್ ಸುತ್ತಮುತ್ತ. ಸಿಂಧಿ ಪ್ರಾಂತ್ಯದ ಮುಖ್ಯ ಭಾಷೆಯಾಗಿದ್ದು, ವಿಶೇಷವಾಗಿ ಸೂಫಿ ಕಾವ್ಯ ಮತ್ತು ಜಾನಪದದಲ್ಲಿ ಆಳವಾದ ಸಾಹಿತ್ಯಿಕ ಮತ್ತು ಸಂಗೀತ ಸಂಪ್ರದಾಯಗಳನ್ನು ಹೊಂದಿದೆ. ಸಿಂಧ್‌ನ ಸಾಂಸ್ಕೃತಿಕ ಅಸ್ಮಿತೆಯು ಸಹಿಷ್ಣುತೆ, ಆಧ್ಯಾತ್ಮಿಕತೆ ಮತ್ತು ಬಹುತ್ವದ ಮೌಲ್ಯಗಳಿಗೆ ನಿಕಟವಾಗಿ ಸಂಬಂಧಿಸಿದೆ. ಅದರ ಆರ್ಥಿಕ ಪ್ರಾಮುಖ್ಯತೆಯ ಹೊರತಾಗಿಯೂ, ಸಿಂಧ್ ನಗರ ಪ್ರದೇಶಗಳ ಅತಿಯಾದ ಜನದಟ್ಟಣೆ, ಗ್ರಾಮೀಣ ಬಡತನ, ಪರಿಸರ ಅವನತಿ ಮತ್ತು ನೀರಿನ ಕೊರತೆ ಸೇರಿದಂತೆ ಸವಾಲುಗಳನ್ನು ಎದುರಿಸುತ್ತಿದೆ. ರಾಜಕೀಯ ಚಲನಶಾಸ್ತ್ರವು ಜನಾಂಗೀಯ ಅಸ್ಮಿತೆಗಳು ಮತ್ತು ನಗರ-ಗ್ರಾಮೀಣ ವಿಭಜನೆಗಳ ಮಿಶ್ರಣದಿಂದ ರೂಪುಗೊಂಡಿದೆ. ಸಿಂಧ್ ಪಾಕಿಸ್ತಾನದ ಆರ್ಥಿಕ, ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಭೂದೃಶ್ಯಕ್ಕೆ ನಿರ್ಣಾಯಕವಾಗಿ ಉಳಿದಿದೆ, ಇದು ಪ್ರಾಚೀನ ಪರಂಪರೆಯನ್ನು ಆಧುನಿಕ ಮಹತ್ವಾಕಾಂಕ್ಷೆಯೊಂದಿಗೆ ಬೆಸೆಯುತ್ತದೆ ಮತ್ತು ತನ್ನ ವೈವಿಧ್ಯಮಯ ಅಸ್ಮಿತೆಯಲ್ಲಿ ಬೇರೂರಿರುವ ಸ್ಥಿತಿಸ್ಥಾಪಕತ್ವದೊಂದಿಗೆ ಭವಿಷ್ಯವನ್ನು ಎದುರಿಸುತ್ತಿದೆ.